ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಆರ್ಎಸ್ಎಸ್ ಶತಮಾನೋತ್ಸವ ಜಮಖಂಡಿಯಲ್ಲಿ 4600ಕ್ಕೂ ಹೆಚ್ಚು ಸ್ವಯಂಸೇವಕರಿಂದ ಹೆಮ್ಮೆಯ ಪಥಸಂಚಲನ. ಜಮಖಂಡಿ, ಬಾಗಲಕೋಟೆ, ಅಕ್ಟೋಬರ್ 11, 2025. ರಾಷ್ಟೀಯ ಸ್ವಯಂಸೇವಕ ಸಂಘ ಆರ್ಎಸ್ಎಸ್ ಸ್ಥಾಪನೆಯಾಗಿ 100 ವರ್ಷಗಳು ಪೂರ್ಣಗೊಂಡ ಐತಿಹಾಸಿಕ ಕ್ಷಣದ ಅಂಗವಾಗಿ ಜಮಖಂಡಿ ನಗರವು ಶನಿವಾರ ಬೃಹತ್ ಪಥಸಂಚಲನಕ್ಕೆ ಸಾಕ್ಷಿಯಾಯಿತು. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎಂಬ ಸಂಕಲ್ಪದೊಂದಿಗೆ ಕಳೆದ ವರ್ಷಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ, ಅಂದರೆ ಸುಮಾರು 4600ಕ್ಕೂ ಹೆಚ್ಚು ಗಣವೇಷಧಾರಿ ಸ್ವಯಂಸೇವಕರು ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕಿದರು. ಸಂಘದ ಶತಮಾನೋತ್ಸವದ ಅಂಗವಾಗಿ ಧರ್ಮಧರೆಗಿಳಿದು ವಿಶ್ವರೂಪವೇ ಆಗಿದೆ ಹಿಂದೂ ಸಂಗಮ ಎಂಬ ಘೋಷಣೆಯೊಂದಿಗೆ ಈ ವಾರ್ಷಿಕ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಯೋಜಿಸಲಾಗಿತ್ತು. ರಾಷ್ಟೀಯ ಸ್ವಯಂಸೇವಕ ಸಂಘದ 100ನೇ ವರ್ಷದ ಶತಾಬ್ದಿ ಆಚರಣೆ, ಪರಮ ವೈಭವದ ವಿಶ್ವಗುರು ಭಾರತದ ನಿರ್ಮಾಣ. 4600ಕ್ಕೂ ಅಧಿಕ ಸ್ವಯಂಸೇವಕರು, ಸಂಘದ ಮುಖಂಡರು, ಜಮಖಂಡಿ ಹಾಗೂ ಸುತ್ತಮುತ್ತಲಿನ ಪೂಜ್ಯ ಮಹಾಸ್ವಾಮಿಗಳು, ಸ್ಥಳೀಯ ಗಣ್ಯರು ಹಾಗೂ ಯುವಕರು. ಮಧ್ಯಾಹ್ನ 3:45ಕ್ಕೆ ನಗರದ ನಮಸ್ಕಾರ ಮಂಡಳದಿಂದ ಆರಂಭವಾದ ಪಥಸಂಚಲನವು ಲಕ್ಕನಕೇರಿ, ಹೊಕ್ಕಳಭಾವಿ, ಒಲೆಮಠ, ಶಾಲಂ ಗೇಟ್, ಮಲ್ಲಿಕಾರ್ಜುನ ಗಲ್ಲಿ, ಅರಳಿಕಟ್ಟಿ, ಹನುಮಾನ್ ಚೌಕ್, ಪೋಸ್ಟ್ ಚೌಕ್, ಸುವರ್ಣ ಥಿಯೇಟರ್, ಅಶೋಕ್ ಸರ್ಕಲ್ ಮತ್ತು ರಾಜಕುಮಾರ್ ರಸ್ತೆಯ ಮೂಲಕ ಸಾಗಿ ದೇಸಾಯಿ ಸರ್ಕಲ್ಗೆ ತಲುಪಿತು. ಅಲ್ಲಿಂದ ಎಸ್ಆರ್ಎ ಬೈಪಾಸ್ ಮಾರ್ಗವಾಗಿ ಮತ್ತೆ ನಮಸ್ಕಾರ ಮಂಡಳದಲ್ಲಿಯೇ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ತಾಯಿ ಭಾರತೀಯ ಸೇವೆಗಾಗಿ ರಾಷ್ಟ್ರನಿಷ್ಠೆ, ತ್ಯಾಗ, ಶಿಸ್ತು ಮತ್ತು ಸಮರ್ಪಣೆಯೊಂದಿಗೆ ಕಳೆದ 100 ವರ್ಷಗಳಿಂದ ಸಂಘವು ದಣಿವರಿಯದೆ ಸಾಗುತ್ತಿದೆ. ಇಂತಹ ಸಂಘದ ಸ್ವಯಂ ಸೇವಕನೆಂದು ಹೇಳಿಕೊಳ್ಳಲು ಹೆಮ್ಮೆಯಾಗುತ್ತದೆ ಎಂದು ಕಾರ್ಯಕರ್ತರು ತಮ್ಮ ಅಭಿಮಾನ ವ್ಯಕ್ತಪಡಿಸಿದರು. ಈ ಬೃಹತ್ ಪಥಸಂಚಲನವು ನಗರದಲ್ಲಿ ರಾಷ್ಟ್ರಭಕ್ತಿಯ ವಾತಾವರಣವನ್ನು ನಿರ್ಮಿಸಿತ್ತು. ಜಮಖಂಡಿಯಲ್ಲಿ ನಡೆದ ರಾಷ್ಟೀಯ ಸ್ವಯಂಸೇವಕ ಸಂಘದ ಹಾಗೂ ಪಥಸಂಚಲನದ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ತಡೆಯಲು ಬಾಗಲಕೋಟೆ ಜಿಲ್ಲಾ ಪೊಲೀಸರು ಅತ್ಯಂತ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಹಿಂದ್ ಸರ ನಿಂತ್ ಮಾಡಿ.
ಹೋಲೆ ಹೋಲೆ ಸಮಯಕ್ಕೆ ಇರ್ಬೇಕು ಲೈನ.
ಸಮಸ್ಯೆ ಆರಂಭ ಆದಾಗ ಡಾಕ್ಟರ್ಜಿಯವರಿಗೆ ಅನಿಸ್ತು, ಈ ರೀತಿಯ ಪ್ರತ್ಯೇಕತಾವಾದ ಬೆಳೀತು ಅಂತಂದ್ರೆ, ಈ ರೀತಿಯ ತುಷ್ಟೀಕರಣ ದಾರಿಗೆ ನಾವೇನಾದರೂ ಹೋದರೆ ಸಮಸ್ಯೆ ಆಗ್ತದಂತ ಮಹಾತ್ಮ ಗಾಂಧೀಜಿಯವರ ಹತ್ರ ಹೋಗಿ ಬೇಡ್ಕೊಂಡು ಚರ್ಚೆ ಮಾಡಿದ್ರು. ಇದು ಇತಿಹಾಸದೊಳಗೆ ಎಲ್ಲೂ ಉಲ್ಲೇಖ ಆಗಂಗಿಲ್ಲ. ಕಾಂಗ್ರೆಸ್ಸಿನ ಮೂಲ ಪುಸ್ತಕ ಹುಡುಕಿದ್ರೆ ಅದು ಡಾಕ್ಟರ್ಜಿ ಫೋಟೋ ಇವತ್ತಿಗೂ ಅದ. ಮಹಾತ್ಮ ಗಾಂಧೀಜಿಯವರು ಒಪ್ಪಲಿಲ್ಲ. ನೀವು ಹೇಳ್ತಕ್ಕಂಥ ಪ್ರತ್ಯೇಕತಾವಾದ ನನ್ನ ಕಣ್ಣಿಗೇನು ಕಾಣಿಸಂಗಿಲ್ಲ ಅಂತ ಹೇಳಿದ್ರು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂದ್ರು. ರಘುಪತಿ ರಾಘವ ರಾಜಾರಾಮನ ತುಂಡರಿಸಿದರು, ವಂದೇ ಮಾತರವನ್ನ ಕತ್ತರಿಸಿದರು. ಯಾಕಂದ್ರೆ ಈ ದೇಶದ ಮುಸಲ್ಮಾನರ ಮನಸ್ಸಿಗೆ ನೋವು ಆಗ್ತದಂತ. ದೇಶವನ್ನು ಕಳ್ಕೊಂಡಂತಹ, ದೇಶದ ವಿಭಜನೆಗೆ ಬಲಿಪಶುಗಳಾದಂತಹ ನಾವುಗಳಿಗೆ ನಮ್ಮ ಇದರ ಬಗ್ಗೆ ಯೋಚನೆನೇ ಮಾಡಲಿಲ್ಲ ಕಾಂಗ್ರೆಸ್ ಅವತ್ತು. ಅದಕ್ಕೆ ಕಾರಣ ಏನು? ಡಾಕ್ಟರ್ಜಿ ಹುಡುಕಿದ್ರು. ಈ ದೇಶದ ಅವನತಿಗೆ ಕಾರಣ ಯಾರು? ಉನ್ನತಿಗೆ ಕಾರಣ ಯಾರು? ಅಲೆಕ್ಸಾಂಡರ್ ಈ ದೇಶದ ಮೇಲೆ ದಾಳಿ ಮಾಡಿದಾಗ ಈ ದೇಶವನ್ನು ಗೆಲ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ ಅವನಿಗೆ. ಕಾರಣ ಏನು? ನಮ್ಮ ದೇಶ ಬಲಾಢ್ಯ ಆಗಿತ್ತು, ನಮ್ಮಲ್ಲಿ ಸಂಘಟಿತ ಶಕ್ತಿ ನಿರ್ಮಾಣ ಆಗಿತ್ತು. ಅವತ್ತು ಆಗಿದ್ದೇನು? ಡಾಕ್ಟರ್ಜಿ ಇತಿಹಾಸದ ಅವಲೋಕನ ಮಾಡಿದರು. ಡಾಕ್ಟರ್ ಆಗಿರೋದ್ರಿಂದ ರೋಗದ ಮೂಲವನ್ನು ಹುಡುಕಲಿಕ್ಕೆ ಶುರು ಮಾಡಿದರು. ಅವರಿಗೆ ಕಣ್ಣಿಗೆ ಕಂಡಿದ್ದು ಈ ದೇಶದ ಅವನತಿಗೆ ಕಾರಣ ನಾವೆಲ್ಲರೇ ಹಿಂದೂಗಳೇ. ಯಾಕಂದ್ರೆ ಮೊದಲಿಂದ ನೋಡ್ಕೊಂಡು ಬರ್ತೀವಿ ನಮ್ಮ ಹಿಂದೂ ಸಮಾಜ ಹೇಗದ. ಇವತ್ತಿಗೂ ಕುಖ್ಯಾತಿ ಅಂಟುಕೊಂಡದ ಹಿಂದೂ ಸಮಾಜಕ್ಕೆ. ಹಿಂದೂ ಸಮಾಜ ಅಂದ್ರೆ ಪುಕ್ಕಲ ಸಮಾಜ, ಡರ್ಪೋಕ್ ಸಮಾಜ. ಸ್ವತಃ ಗಾಂಧೀಜಿ ಹೇಳ್ತಿದ್ರು, ಒಬ್ಬ ಹಿಂದೂ ಅಂದ್ರೆ ಹೇಡಿ, ಒಬ್ಬ ಮುಸಲ್ಮಾನ್ ಅಂದ್ರೆ ಗುಂಡ. ಹೇಳಿದ್ದು ಮಹಾತ್ಮ ಗಾಂಧಿಯೇ. ನಂಬಿಕೆನೇ ಇರಲಿಲ್ಲ. ಹಿಂದೂಗಳು ತಮ್ಮನ್ನು ತಾವು ಮರೆತು ಬಿಟ್ಟಿದ್ರು. ಹಿಂದೂಗಳು ಅಂತ ಹೇಳಲಿಕ್ಕೂ ಧೈರ್ಯ ಇರಲಿಲ್ಲ. ತೀರಾ ಇತ್ತೀಚಿನ ಅದೇ ಪರಿಸ್ಥಿತಿಯೊಳಗೆ ನಾವಿದ್ವಿ. ನೀವು ಯಾರೊಂದು ಜಾತಿ ಅಂತ ಕೇಳ್ಕೊತಿದ್ವಿ, ಹಿಂದೂ ಅಂತ ಹೇಳ್ಕೊತಿರ್ಲಿಲ್ಲ. ಹಿಂದೂ ಸಂಘಟನೆ ಬರ್ಬೇಕಾದ್ರೆ ತೀರಾ ಇತ್ತೀಚಿನ ದಿನದೊಳಗೆ ಹೆದರ್ಕೋತಿದ್ರು ಜನ. ಯಾವ್ದಾದ್ರು ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಹೇಳ್ತಿದ್ರು, ಇಲ್ಲಪ್ಪ ಸಂಘಕ್ಕೆ ಬಂದ್ಬಿಟ್ರೆ ನನಗೆ ನನ್ನ ಗಿರಾಕಿ ಎಲ್ಲರೂ ಇದ್ದಾರೆ, ಗಿರಾಕಿ ತಪ್ಪು ಹೋಗ್ಬಿಡ್ತಾರೆ. ವ್ಯಾಪಾರಸ್ಥರು ಕೇಳಿದ್ರೆ, ಏ ವ್ಯಾಪಾರ ಮಾಡೋರು ಎಲ್ಲರೂ ಬೇಕ್ರಿ ನಮಗ, ನಾವು ಬರಂಗಿಲ್ರಿ.
ಸರ್ಕಾರಿ ನೌಕರ ಇಲ್ರಿ, ನಮ್ಮ ನೌಕರಿಗೆ ಹೊಡ್ತಾ ಬರಂಗಿಲ್ರಿ. ತೀರಾ ಇತ್ತೀಚಿನವರೆಗೆ ಪರಿಸ್ಥಿತಿ ಇತ್ತು. ಇದು ಹಿಂದೂ ಸಮಾಜದ ಪರಿಸ್ಥಿತಿ. ಹಿಂದೂಗಳ ದೌರ್ಬಲ್ಯ ಏನು? ಸಂಘಟನೆ ಇಲ್ಲ, ಒಗ್ಗಟ್ಟಿನ ಬಗ್ಗೆ ಕಲ್ಪನೆನೇ ಇಲ್ಲ. ಎಷ್ಟು ಕುಖ್ಯಾತಿ ಹಿಂದೂ ಸಮಾಜ ಅಂದ್ರೆ, ನಾಲ್ಕು ಜನ ಹಿಂದೂಗಳು ಸೇರಿದ್ರೆ ಅಲ್ಲಿ ಜಗಳನೇ ಶುರು. ಇವತ್ತಿಗೂ ಅದು ನಮ್ಮೆಲ್ಲ ಅನೇಕ ಸಂಘ ಸಂಸ್ಥೆಗಳನ್ನು ನೋಡ್ತೀವಿ. ನಾಲ್ಕು ಜನ ಸೇರ್ತಾರೆ, ಯಾಕಂದ್ರೆ ಜಗಳ ಆಡ್ಲಿಕ್ಕೆ. ಈ ಕುಖ್ಯಾತಿ ಹಿಂದೂ ಸಮಾಜಕ್ಕಿತ್ತು. ಹಿಂದೂ ಸಮಾಜದ ದೌರ್ಬಲ್ಯ ಏನು? ದೈವಭಕ್ತಿ ಬೇಕಾದಷ್ಟು ಇವತ್ತಿಗೂ ಅದ. ವೈಯಕ್ತಿಕವಾಗಿ ನಾವೆಲ್ಲರೂ ಸಜ್ಜನರೇ. ಪ್ರತಿ ಮನೆ ಮನೆಗಳಲ್ಲೂ ಆಧ್ಯಾತ್ಮ ಚಿಂತನೆ, ಚಾರಿತ್ರ್ಯ ಎರಡು ಮಾತಿಲ್ಲ. ಆದ್ರೆ ರಾಷ್ಟ್ರೀಯ ಚಾರಿತ್ರ್ಯ, ನಮ್ಮ ದೇಶದ ಇತಿಹಾಸ ಉದ್ದಕ್ಕೂ ಇದನ್ನು ನೋಡ್ತೀವಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.